ಮಗನ ನೀ ನನ್ನ ನಾದಿಗೆ ಬಿದ್ದೆ ಅಂದ್ರ, ನನ್ನ ತೆಗಿಗೆ ಬಿದ್ದೆ ಅಂದ್ರ ಕತ್ತಿಯಾಗಿ ಒದರ್ತಿ.
ಹೌದು, ಹೌದು.
ಪ್ರಕಾಶ್ ಅಂತಾರ ನನಗ.
ಹಾ
ಹಾ, ನಗನಗತ್ ಮಾತಾಡಿ ಸಿಟ್ಟಿಗೆ ಬರಬೇಡ.
ಹೌದು.
ನಾ ಸುಳಿ ಮಗನ ಸಿಟ್ಟಿಗೆ ಬಂದಾನ್ರಿ.
ಹೌದು.
ಅದಕ್ಕ ಬಿಡ್ಲಿಲ್ಲ ನನಗೂ.
ಹಾ, ಏನಂದ್ರಿಪ್ಪ ಅಪ್ಪ?
ಹುಚ್ಚು ಸುಳಿ ಮಗನ ನನಗತ್ತಿ, ನಿನಗೇನ್ ಅನ್ಬೇಕು, ಕತ್ತಿ ಸುಳಿ ಮಗನ ಅಂದವ ನನಗ.
ಹಾ, ಹೌದಾ?
ಹೌದು, ನಾ ಕತ್ತಿ ಸುಳಿ ಮಗ ಇದ್ದಿದ್ದು ಖರೇನೆ.
ಹಾ.
ಮಂದಿ ಹಂಗ ನಾ ಇಟ್ಟು ಬೈದಿದ್ದಕ್ಕೆ ಅದಕ್ಕೆ ಹರ್ಕೊಂಡು ಹೆಚ್ಚಿಗೆ ಮಾಡಂಗಿಲ್ಲ.
ಹಾ.
ಹೌದು, ಕತ್ತಿ ಸುಳಿ ಮಗ ಇದ್ದಿದ್ದು ಖರೇನೆ.
ಹಾ.
ನಾ ಯಾರ ಮಗ?
ಕತ್ತಿ ಮಗ.
ಕರೆಕ್ಟ್.
ದಾಗ ಮಾಳಿಂಗ ದುಡದನೋ ಗೋರವಿಗೆ ಸಿದ್ಧನ ಪಾದಕ ಶಿರಬಾಗಿ. ಕಳದನೋ ಕಷ್ಟ ಮಾಡ್ಯಾನೋ ನಷ್ಟ ಆತ್ಮಕ್ಕೆ ಸಾಕ್ಷಾತ್ ಆಗ್ಯಾನೋ ಶಿವಯೋಗಿ. ಮಾರುತ್ಯಲೋಕದಾಗ ಮಾಳಿಂಗರ ದುಡದನ ಗುರವಿಗೆ ಸಿದ್ಧನ ಪಾದಕ ಶಿರಬಾಗಿ.
ಕಳದಾನೋ ಕಷ್ಟ
ಮಾಡ್ಯಾನೋ ನಷ್ಟ ಆತ್ಮಕ್ಕೆ ಅರುವಾಗಿ
ಸಾಕ್ಷಾತ್ ಆಗ್ಯಾನೋ ಶಿವಯೋಗಿ.
ಮಾಯ ಶರೀರಕ್ಕ ಮರ್ಯಾದೆ ಕೊಡಬೇಡ, ಹೋಗುದು ಮಣ್ಣಾಗಿ. ದುಡ ಸರಿ ಅಂದಿದಕ್ಕ ಚಂದಾಗಿ. ಏ ತಗಿಯಂದು ಆಶ ಮಾಡುತ್ತದೋ ನಾಶ ಭಗವಂತನ ಭಕ್ತಿ, ಶಿವನಾಮ ಬೇಕಂದು ಮುಕ್ತಿಗೆ.
ಮಾಯ ಶರೀರಕ್ಕ ಮರ್ಯಾದೆ ಕೊಡಬೇಡ, ಹೋಗುದು ಮಣ್ಣಾಗಿ. ದೋಡ ಸರಿಯಾದಕ್ಕ ಚಂದಾಗಿ. ತಗಿಯದ ಆಶ ಮಾಡ್ತದ ನಾಶ ಭಗವಂತನ ಭಕ್ತಿಗೆ, ಸೇರ ನಾಮ ಬೇಕಾದ ಮುಕ್ತಿಗೆ.
ಹೇಶಿ ಜನ್ಮಕ ಆಶ ಮಾಡಿ ಬೀಳಬೇಡ ಮರವಿ, ಬೇಗನೆ ಬರಬೇಕು ಅರವಿಗೆ. ಏ ಕಳಿ ಕೆಟ್ಟ ವ್ಯಸನ ಮಾಡಿ ಸ್ವಚ್ಛ ಹಸನ ಮನಸ್ಸಿನ ಮೈಲಿಗೆ, ಕೀರ್ತಿ ಒಗಿಬೇಕು ಬಯಲಿಗೆ.
ಯೋಚಿ ಜನ್ಮಕ ಪಾಚಿ ಮಾಡನೆ ಬೀಳಬೇಡ ಮರವಿಗೆ, ಬೇಗನೆ ಬರಬೇಕು ಅರವಿಗೆ. ಕಳಿಕೆಟ್ಟ ವ್ಯಸನ ಮಾಡಿ ಸಜ್ಜಿ ಹಸನ ಮನಸ್ಸಿನ ಮೈಲಿಗೆ, ಕೀರ್ತಿ ಒಗಿಬೇಕು
ಹೇಸಿ ಜನ್ಮಕ ಆಶೆ ಮಾಡಿನ ಬೀಳಬೇಡ ಮರವಿಗೆ, ಬೇಗನೆ ಬರಬೇಕು ಅರವಿಗೆ. ಆ ಕಳಿ ಕೆಟ್ಟ ವ್ಯಸನ ಮಾಡಿ ಸ್ವಚ್ಛ ಹಸನ ಮನಸ್ಸಿನ ಮೈಲಿ ಕೀರ್ತಿ ಒಗಿಬೇಕು ಬೈಲಿಗೆ.
ಏಚಿ ಜನ್ಮಕ ಪಾಚೆ ಮಾಡನೆ ಬೀಳಬೇಡ ಮರವಿಗೆ, ಬೇಗನೆ ಬರಬೇಕು ಅರವಿಗೆ. ಕಳಿಕೆಟ್ಟ ವ್ಯಸನ ಮಾಡಿ ಸತ್ಯಾಸನ ಮನಸ್ಸಿನ ಮೈಲಿಗೆ, ಕೀರ್ತಿ ಒಗಿಬೇಕು ಬಯಲಿಗೆ.
ಏ ಮದ ಎಂಬುದಕ ಹದ ಮಾಡಿನ ಪರಿಯೊಂದು ಹಸನ, ಕ್ರೋಧಕ ತುಳಿಬೇಕು ಕೆಸರಿಗೆ.
ಹಾಗೆ
ಏ ಮೋಹಕ್ಕ ಮೆಚ್ಚಿ ಹೋಗಬ್ಯಾಡ ಹುಚ್ಚಿ, ಇರುವಂದು ಸ್ವಚ್ಛಾಗಿ ಗುರುನಾಥ ಒಲಿತಾನ ಗಚ್ಚಾಗಿ.
ಮದ ಎಂಬುದ ಕಾದ ಮಾಡನ ತುಳಿಯದಾಸನಾಗಿ, ಕ್ರೋಧಕ ತುಳಿಯದ ಕೆಸರಾಗಿ, ಮೋಕ ಮೆಚ್ಚಿ ಹೋಗಬ್ಯಾಡ ಕುಚ್ಚಿ, ಇರುವಂದು ಸತ್ಯಾಗಿ, ಗುರುನಾಥ ಒಲಿತಾನ ಗಚ್ಚಾಗಿ.
ಆ ಜಗದ ಕರ್ತನ ಜಾಗ ಹುಡುಕ್ಯಾಡ ಜಗದಾಗ, ತಮ್ಮ ಜಗದಾಗ, ತಮ್ಮ ಜಗದಾಗ ಜಾಣ ವ್ಯರ್ಥ ತಿರುಗಬೇಡ ಸ್ವಾನ. ಏ ಗುರುವಿನ ಗುಳ್ಳ ಕಟ್ಗೋರ ಮಳ್ಳ ಕೊಡಬೇಡ ಮೌನಾಗಿ, ಶಿವ ಒಲಿತಾನ ತಾನಾಗಿ.
ಬರುತ್ತೆ ಲೋಕದಾಗ ಮಾಳಿಂಗರಾಯ ದುಡ್ದಾನ ಗುರುವಿಗೆ, ಚೇತನ ಪಾದಕ ಶಿರವಾಗಿ, ಕಳೆದನ ಕಷ್ಟ ಮಾಡ್ಯತ್ತ ನಷ್ಟ ಆತ್ಮಜ್ಞಾನವಾಗಿ, ಸಾಕ್ಷಾತ್ತಾಗನ ಶಿವಯೋಗಿ.
ಒಂದ್ ಸ್ವಲ್ಪ ಸ್ಟಾಪ್ ಮಾಡ್ರಿ ಗಾಡಿ.
ಯಾಕ್ರಿಪ್ಪ ಕೊಡ ತುಂಬೇದೇನ್ರಿ? ಕೆತ್ ಕೆತ್
ಗಳ್ಯಾ ತರಬ್ಯಾನ್ ರೈತ ಅಂದ್ರೆ ಕೆತ್ತಬೇಕಾಗ್ಯದ ಅದಕ್ಕೆ.
ಹಾ, ಕೆತ್ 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 ಹೊಡ್ರಿಪ್ಪ.
ತಾವು ಒಂದ್ ಸ್ವಲ್ಪ ಶಾಂತಿ ಕಾಪಾಡ್ರಿ.
ಹೌದೌದು.
ಮಾತಾಡ್ತಾ ಮಾತಾಡ್ತಾ ಒಂದು ಮಾತು ಅವ್ರು ಮಾತಾಡಿದ್ರು.
ಏನು ಮಾತಾಡಿದ್ರ ಅಪ್ಪಾಜಿ ಅವರು?
ಮೊದಲ ಸಂದಿನೊಳಗೆ ಅವ್ರು ಹೇಳಿದ್ರಿ ಗೌಡ್ರ,
ಏನತ್ರಿ?
ಜಗದ್ಗುರು ರೇವಣ ಸಿದ್ಧ ಗುರುವಾಗಿ ಸೊನ್ನಲಿಗಿ ಸುಗುಲಾದೇವಿ ಮತ್ತು ಮುದ್ದುಗೌಡ್ರ ಅಂದ್ರೆ ಸುಗುಲಾದೇವಿ ಗರ್ಭಕ್ಕೆ ಮುಟ್ಟನ ಸಿದ್ದಾರಾಮ ಹುಟ್ಟಿ ಬಂದ.
ಹಾ
ಗುರು ಇಂಥ ಶ್ರೇಷ್ಠ ಅಂದ್ರೆ ಶಿಷ್ಯಗೆ ನಮಸ್ಕಾರ ಮಾಡ್ಯಾನ ಗುರುವ. ಸಿದ್ದರಾಮ ಶಿಷ್ಯ ಹುಟ್ಟಿ ಬಂದಾನಂತ ಉದಾಹರಣೆ ಕೊಟ್ಟಾರ ಅವ್ರು. ಮೊದಲು ನೀವು ಇದ್ದಿತ್ತಿಲ್ಲ.
ಹಾ ಹಾ.
ಆ ಮಾತಿಗೆ ನಾ ಏನು ಹೇಳ್ದ, ಸಿದ್ದರಾಮ ಹ್ಯಾಂಗ ಶಿಷ್ಯ, ರೇವಣ ಸಿದ್ಧ ಹ್ಯಾಂಗ ಗುರುವ.
ಹೌದಾ?
ಗುರು ಶಿಷ್ಯರು ಇವ್ರಿಗೆ ಅನ್ಲಕ್ಕೆ ಬರಂಗಿಲ್ಲ.
ಹಾ.
ಗುರು ಶಿಷ್ಯರ ಸಂಪ್ರದಾಯದದು.
ಹೌದು.
ರೇವಣ ಸಿದ್ಧ ಸಿದ್ದರಾಮನ ಗುರು ಏನು ಇಲ್ಲ.
ಹಾ.
ಅವ್ರು ಮಾತಾಡಿದ ಮಾತಿಗೆ ನಾ ಏನಂದ ಸಹಜವಾಗಿ, ಅವ ಗುರು ಆಗಲೋ ಹುಚ್ಚು ಸುಳಿ ಮಗನ ಅಂದ ನೋಡ.
ಹಾ. ಹಾ.
ಸಿಟ್ಟಿಗೆ ಬಂದದ್ರಿ ಮುದಕ.
ಹಾ.
ಅಲ್ಲೋ ನಿನಗ ಅಪ್ಪ ನೀ ಇಟ್ಟೇ ನಿನಗೆ ತಾಳ್ಕೊಳ್ಳೋದಾಗಲ್ಲ ಅಂದ್ರ ನೀ ಹ್ಯಾಂಗ?
ಹಾ.
ಒಂದು ಸಣ್ಣ ಮಗ ಏ ಹುರುಟನ್ ಬಿಡು ಬಿಡು ಹುರುಟನ್ ಏನ್ರಿ ಮಾತಾಡ್ತದತ್ತಾರ. ನೀ ಮಾತಾಡಿದ ತಪ್ಪು ಮಾತಿಗೆ ನಾ ಹುಚ್ಚು ಸುಳಿ ಮಗ ಅಂದೆ ನಿನಗ.
ಹೌದಾ?
ಅದಕ್ಕೆ ಬಿಡ್ಲಿಲ್ಲ ನನಗೂ.
ಹಾ, ಏನಂದ್ರಿಪ್ಪ ಅಪ್ಪ?
ಹುಚ್ಚು ಸುಳಿ ಮಗನ ನನಗತ್ತಿ, ನಿನಗೇನು ಅನ್ಬೇಕು, ಕತ್ತಿ ಸುಳಿ ಮಗನ ಅಂದವ ನನಗ.
ಹಾ. ಹೌದಾ?
ಹೌದು, ನಾ ಕತ್ತಿ ಸುಳಿ ಮಗ ಇದ್ದಿದ್ದು ಖರೇನೆ.
ಹಾ.
ಮಂದಿ ಹಂಗ ನಾ ಇಟ್ಟು ಬೈದಿದ್ದಕ್ಕೆ ಅದಕ್ಕೆ ಹರ್ಕೊಂಡು ಹೆಚ್ಚಿಗೆ ಮಾಡಂಗಿಲ್ಲ.
ಹಾ.
ಹೌದು, ಕತ್ತಿ ಸುಳಿ ಮಗ ಇದ್ದಿದ್ದು ಖರೇನೆ.
ಹಾ.
ನಾ ಯಾರ ಮಗ?
ಕತ್ತಿ ಮಗ.
ಕರೆಕ್ಟ್. ಏ ನೀ ಪ್ರಕಾಶ್ ಯಾರ ಮಗ ಅಂದ್ರ ನಮ್ಮ ಅವನ ಹೆಸರು ಯಾರು ಹೇಳಂಗಾರನು?
ಇಲ್ಲ, ಕತ್ತಿ ಮಗ.
ಪ್ರಕಾಶ್ ಹಾಡ್ತಾನಂದ್ರೆ ಯಾರ ಮಗಾರೋ? ಬುಳ್ಳಪ್ಪನ ಮಗ.
ಹೌದು.
ಸಾಲ್ಯಾಗ ಯಾರ ಹೆಸರದ?
ಅಪ್ಪನ ಬುಳ್ಳಪ್ಪ ಮಾಸ್ತರ್ದು.
ಮತ್ತೆ ಇವ ಕತ್ತಿ ಏನತ್ರಿ? ಕರೆಕ್ಟ್ ಅಂದಿದ್ ನೀ ಕತ್ತಿದ್ದಿದ್ದು ಖರೇನೆ, ನಾ ಮಗ ಇದ್ದಿದ್ದು ಖರೇನೆ. ಕತ್ತಿ ಹೊಟ್ಟೆಗೆ ಎಂಥವ್ ಹುಟ್ಟಿ ಬಂದಿನಂದ್ರೆ ನಾ ಎಂಥವ್ ಇರಬೇಡ?
ಹೌದಾ?
ಹೌದಲ್ಲ?
ಹೌದು.
ಹ್ಯಾಂಗ ಬುಳ್ಳಪ್ಪ ಮಾಸ್ತರ ಕತ್ತಿ ಕೇಳ್ರಿ ನೀವು.
ಹ್ಯಾಂಗ್ರಿಪ್ಪ?
ಹೇಳ್ದ ಹಾಸ್ಯ ಕತಿ ಎಲ್ಲರಿಗೂ ನಗಸ್ದ ನಮ್ಮಪ್ಪ.
ಹಾ ಹಾ. ಹಾ, ಹೇಳ್ದಲ್ಲಿಪ್ಪ.
ಏನು ಯಾವಾಗ ನಗಸ್ ಹೇಳ್ದ ನಗಸ್ದ ಮಾತ?
ಯಾವಾದ್ರಿ?
ಮಗ ಮಕ್ಕೊಂಡಿರಿ, ಹಗಲು ಮಕ್ಕೊಳಂಗೆ ಕಾಣ್ತದ ನಮ್ಮ ಮ್ಯಾಳ.
ಅಲ್ಲ, ಮುದುಕ್ ಮಕ್ಕೊಂಡಿತ್ತದ ರಾತ್ರಿ ಇದಕ್ಕೂ.
ಏನು ಹೇಳಿದ್ರು ಮಗ ಹೇಳ್ದತ್ರಿ ಅಪ್ಪಗ, ಎತ್ಕೊಳ್ ಮಾರಿ ಬಾ, ಎತ್ಕೊಳ್ ಮಾರಿ ಬಾ, ಎಷ್ಟಕ್ಕ 100 ರೂಪಾಯಿಗೆ ಮಾರಿ ಬಾ ಅಂದತ್ತವ.
ಏನು? ಹಾ, 100 ರೂಪಾಯಿ ಮಾರಿ ಬಾ
ಅಂದ ಕೂಡಲೇ ಬಾಜಾರದೊಳಗೆ 1000 ರೂಪಾಯಿ ಕೇಳಿದ್ರೆ ಕೊಡ್ಲಿಲ್ಲ, 1000 ಅಂದ್ರೆ 800 ಕೇಳಿದ್ರೆ ಕೊಡ್ಲಿಲ್ಲ, 500 ಕೇಳಿದ್ರೆ ಕೊಡ್ಲಿಲ್ಲ, ಗೌಡ್ರಂತವ್ರು ಬಂದು 200 ಕೇಳಿದ್ರೆ ಕೊಡ್ಲಿಲ್ಲ, ಬರೇ 100 ರೂಪಾಯಿ ಕೊಡ್ತೇನೆ ಕೊಡ.
ಹಾ.
ಇದೇ ರೀ ಅಪ್ಪನ ಮಗನ ಮಾತ.
ಹಾ.
ನಿನ್ನಂಗೆ ಬದಲು ಮಾತಾಡು ಮಗ ಅಲ್ಲ.
ಅಲ್ಲಪ್ಪ ಅಲ್ಲ.
ನೀ ಕತ್ತಿ ಸುಳಿ ಮಗ ಅಂದಿನಂದ್ರೆ ನಾ ಸಿಟ್ಟಿಗೆ ಹಚ್ಕೊಳಂಗಿಲ್ಲ, ನೀ ಕತ್ತಿದ್ದಿದ್ದು ಖರೇನೆ.
ಹೌದು.
ಹ್ಯಾಂಗ ಗೊತ್ತದೇನ್ರಿ?
ಹ್ಯಾಂಗ್ರಿ?
ಈ ಮಗನಿಗೆ ಗರ್ವ, ನಾ ಮಾಸ್ತರ.
ಹಾ. ಹೌದು.
ಹೆಂಡತಿ ಹೇಳಿದ್ರಿ ಮನ್ಯಾಗ ನಮ್ಮ ಅವ್ಗ, ನನಗೆ ಭಾಳ ದಿವ್ಸಕ್ಕೆ ಪ್ರಕಾಶ ಮುದ್ದಿನಂತ ಮಗ ಹುಟ್ಟ್ಯಾದ, ಚಲೋ ಭಾಳದ,
ಏನತ್ರಿ? ಹಾ.
ಹೊಟ್ಟೆ ಅವ ಅಳ ಧನಿ ಕೇಳಬೇಡ್ದಂದವ.
ಏನು ಒಟ್ಟ ಅಳಬಾರ್ದವ ಪ್ರಕಾಶ.
ಹೊಟ್ಟೆ ಅಳಬಾರ್ದು ಅಂದಳು. ಆಯ್ತು ಆಕೆ ನಮ್ಮ ಅಂದಳು, ಆಯ್ತು ಬಿಡ್ರಿ ನಾ ಯಾಕೆ ಕಳಿಸ್ಲಿ, ನನಗೇನು ಸೊಕ್ಕೇನೋ ಅಳಸ್ಲಕ್ಕಂದಳು.
ಹಾ.
ಆಯ್ತು 10, 7, 8 ವರ್ಷ ಹೋಯ್ತ್ರಿ ಅದು.
ಹೋಯ್ತಿಪ್ಪ ಹಂಗೆ.
ಹೊಟ್ಟೆ ಅಳಸ್ಲಿಲ್ಲ. ಒಂದ್ ದಿವಸ ನಮ್ಮಪ್ಪ ಬಂದನ ಶಾವಳಕ್ಕೆ ಹಾಡ್ಲಕ್ಕ ಮನ್ಯಾಗ ನಾ ಅಳ್ಲಕತ್ತೀನಿ ಸಣ್ಣವಿದ್ದಾಗ.
ಹಾ. ಸಣ್ಣವಿದ್ದಾಗ ಹೌದು.
ಇವ ಮನೆಗೆ ಬಂದು ಹೇಳ್ದ ಹೆಂಡತಿಗೆ, ಯಾಕ ನಿನಗೆ ನನ್ನ ಮಗ ಅಳ ಸುದ್ದಿ ಕೇಳಬೇಡ, ನನ್ನ ಕಿವಿ ಕೇಳಬೇಡ್ದಂದೇನಿಲ್ಲ, ಹುಡುಗಳ್ಳಕತ್ತದ ಯಾಕೆ ಅಳಸಿ ಅಂತೇಳಿ ಹೋಗಿ ನಮ್ಮ ಅವ್ವ ಒಂದು ಗಜ್ಜು ಕೊಟ್ಟನೇರಿ.
ಹಾ. ಹಾ, ಮೊದಲೇ ತಾಪಾಗಿತ್ರಿ ಹಾಡಿ ಹಾಡಿ.
ತಾಪಾಗಿತ್ತು.
ಹೌದು.
ಆಕಿ ಅಂದಳು, ನೀ ಮಾಸ್ತರ್ ಇದ್ರೆ ಜಗದಾಗಿದ್ದಿರ್ಬೇಕು, ನೀ ಮಾಸ್ತರ್ ಇದ್ರೆ ಜಗದಾಗ ಗಪ್ಪ ಬಾಯಿ ಮುಚ್ಚು, ನಿನ್ನ ಮಗ ಏನು ಬೇಡ್ಲಕತ್ತದ, ಏನು ಬೇಡ್ಲಕತ್ತದ ಅಂದವ.
ಇದ್ದಿರ್ಬೇಕು. ಹಾ. ಹಾ. ಹೌದು.
ಆಗಾಳೆ ಒಬ್ಬ ಆಗಸ್ತ ನಾವು ಕತ್ತಿ ತೊಗೊಂಡು ಹೋಗ್ಯಾನ, ಕತ್ತಿ ಬೇಡ್ಲಕತ್ತದ ಅಂದ.
ಹೌದಾ?
ಕತ್ತಿ ಬೇಡ್ಲಕತ್ತದ ಅನ್ನ ಇವ ಕರ್ದ, ಪ್ರಕಾಶ ಪಪ್ಪು ಅಪ್ಪು ಇಲ್ಲಿ ಬಾರು ಅಂದ. ಆ ಹುಡುಗ ಬತ್ರಿ, ಯಾಕಪ್ಪ ನಿನಗೇನು ಬೇಕು?
ಹಾ. ಹಾ.
ಚಾಕ್ಲೇಟ್ ಬೇಕು ಇಲ್ಲ ಬುಲೋರ್ ಬೇಕು, ಏನು ಬೇಕಪ್ಪ ನಿನಗೆ?
ಹಾ. ಹಾ.
ನನಗೇನೂ ಬೇಕಾಗಿಲ್ಲ, ನನಗೆ ಕತ್ತಿ ಬೇಕಾಗ್ಯದ ಅಂದವ.
ಹಾ, ಕತ್ತಿನೇ ಬೇಕಾಗ್ಯದ ನನಗೆ.
ನನಗೆ ಕತ್ತಿ ಬೇಕಾಗ್ಯದ ಅಂದ.
ಹೌದು.
ಹ್ಯಾಂಗೆ ಮಾಡೋದು ಕೋಡಿ ಅಂದೇವ.
ಹಾ.
ನಾವೊಂದು ಐಡಿಯಾ ಹೇಳ್ತೀನಿ ರೀ, ಮಾಡ್ತೀನಂದಳು ಹೆಣ್ಮಗಳು. ನಮ್ಮವ್ವ ಶಾಣೆ ಭಾಳ, ಯಾವ ನೀವು ಭಾಳ ಶಾಣೆ ಇದ್ರಿ ಲಕ್ಷ ಕೊಡ್ರಿ, ಶಾಣೆ ಭಾಳ ಇದ್ದಳು.
ಹಾ. ಮನ್ಯಾಗ ಅವನು ಶಾಣೆ ಇದ್ದಳು. ಹೌದು.
ಹ್ಯಾಂಗೆ ಮಾಡೋದು ಅಂದ್ಕೊಳ್ಳಿ, ಏನಿಲ್ರಿ ಒಂದು 10 ನಿಮಿಷ ನೀವೇ ಕತ್ತಿ ಯಾರಿ ಅಂದಳಕಿ ಹೆಣ್ಮಗಳು.
ಹೌದು ಅವ್ವ.
ಒಂದು 10 ನಿಮಿಷ ಕತ್ತಿ ಯಾರಿ, ಹ್ಯಾಂಗೆ ಆಗೋದು ಅಂದೇವ.
ಹಾ.
ಬುಳ್ಳಪ್ಪ ಮಾಸ್ತರ್ ನಮ್ಮಪ್ಪ, ಏನಿಲ್ಲ ನಾ ನೀವು ಒಳಗೆ ನಡ್ರಿ ನಾ ಹೇಳ್ತೀನಿ ಅಂತೇಳಿ ಮೈಯೆಲ್ಲ ಅರ್ಬಿ ಕಟ್ಟಿ, ಅವೇನು ಮರ ಇರ್ತಾವಲ್ರಿ ಜ್ವಾಳ ಕೀರ ಮರ, ಕಿವಿ ಕಟ್ಟಿ ಹೊರಗೆ ತೊಗೊಂಡು ಬಂದಳು.
ಹೌದಿಪ್ಪ. ಹಾ. ಕಿವಿ ಕಟ್ಟಿ ಹಾ.
ಹ್ಯಾಂಗ ನೀ ಹಿಂಗೆ ನಡಿಬಾರ್ದು, ಕತ್ತಿ ನಡ್ದಂಗೆ ನಡಿಬೇಕಂತೇಳಿ ಕತ್ತಿ ನಡ್ಸಂಗೆ ನಡ್ಸ್ಕೋತಂದಳ್ರಿ ಹೊರಗೆ.
ಹ್ಯಾಂಗ್ರಿಪ್ಪ? ಹೊರಗ. ಹೌದಾ?
ಯಾರಿಗ್ರಿ?
ಯಾರಿಗ್ರಿ?
ಇವನಿಗೆ, ನಮ್ಮಪ್ಪಗ.
ಹಾ.
ಕತ್ತಿ ಸುಳಿ ಮಗನ ಅಂದವನಿಗೆ.
ಹೌದು.
ಹಿಂಗೆ ಹಚ್ಚು ಅಪ್ಪ.
ಹೌದು. ಹಾ.
ಮಗ ಹ್ಯಾಂಗ ನಕ್ಕೋತ ಮಾತಾಡ್ತಾ, ಇವನವನು ಶಟ ಶಟ ಮಾತಾಡ, ಗೌಡ್ರು ಹೇಳ್ರು ಗೌಡ್ರು ಕೇಳ್ರು, ಇವನು ಹಾಲ್ ಟಿಕೆಟ್ ಆಗಿ ಸಹಿತದೆ ನೋಡ್ರಿ ಹೋಗಿದು.
ಹಾ. ಹೌದು.
ಮಗ ಹ್ಯಾಂಗ ನಗನುಗುತ್ತ ಮಾತಾಡ್ತಾನೆ, ಹಿಂಗೆ ಮಾತಾಡು, ನಕ್ಕೋತ ಮಾತಾಡು, ನಿನಗೆ ಯಾರು ಬಿಡಂಗಿಲ್ಲ.
ಹಾ. ಹೌದು. ಹೌದು.
ಏ ಬೀರು, ನೀ ಇಬ್ಬರದು ಇಡುವಪ್ಪ.
ಹಾ.
ಹಾಂ, ಕತ್ತಿ ಸುಳಿ ಮಗ ಅಪ್ಪ ಮಕ್ಕಳ ಅಂತೇಳಿ ಬರೋದಿಡು ನಾಳೆ.
ಹೌದು.
ಹೊರಗೆ ತೊಗೊಂಡು ಬಂದ.
ಹಾ.
ನಮ್ಮವ್ವ ಏನೇನ್ಬೇಕ್ರಿ?
ಏನಂದಳ್ರಿಪ್ಪ ಅವ್ವ?
ಅಪ್ಪು ಪ್ರಕಾಶ, ನಿಮ್ಮಪ್ಪ ಬಂದಾನೋ ಅಲ್ಲಿಲ್ಲ, ಇಲ್ಲಿ ನೋಡು ತಮ್ಮ ಕತ್ತಿ ಬಂದದೋ ಅಂದಳು.
ಹಾ. ಅಲ್ಲಿಲ್ಲ. ಹೌದಾ? ಕತ್ತಿ ಬಂದದ ನೋಡಿಲ್ಲಿ ಕತ್ತಿ.
ಇವಂದ ನನಗೆ ಅಕ್ಕಲ್ಕೋಟ್ ತಾಲೂಕು ಶಾವಳದೊಳಗೆಲ್ಲ ಸರ್ ಅಂದಾರ, ಇವ ಕತ್ತಿ ಅಲ್ಲಕ್ಕ ತಳಿಕಿ ಅಂದವ.
ಹಾ.
ಯಾಕಿರ್ಲಕ್ಕತ್ತೇಳಿ ಏನು ಮಾಡ್ಲಿ ಅಂದವ.
ಹಾ.
ಏನು ಮಾಡೋಣ ತಮ್ಮ, ಅದ್ರ ಮ್ಯಾಲ ನಾ ಕುಂದಿರ್ತೀನಿ ಮಮ್ಮಿ ಅಂದವ.
ಹಾ.
ಹ್ಯಾಂಗೆ ಮಾಡೋದು? ಕುಂದರ್ಸಿಬಿಡು ಅಂದ.
ಕುಂದರ್ಸಿ ಬಿಡು, ಮತ್ತೇನು ಮಾಡೋದು?
ಹುಡುಗ ಕುಂದರ್ಸಿದಳ್ರಿ.
ಹೌದು.
ಅವಾಗಾರ ಗಪ್ಪ ಆಗ್ಬೇಕಲ್ರಿ ಹುಡುಗ.
ಗಪ್ಪ ಆಲಿಲ್ರಿ ಅದು.
ಮಮ್ಮಿ ಅಂದ.
ಹಾ.
ಯಾಕೋ ಅಂದಳಕಿ.
ಹೌದು.
ಇದ್ರ ಮ್ಯಾಲ ನೀನು ಕುಂದ್ರ ಮಮ್ಮಿ ಅಂದ.
ಹೌದು.
ಇದ್ರ ಮ್ಯಾಲ ನೀನು ಕುಂಡ್ರಿ ಮಮ್ಮಿ.
ಇದ್ರ ಮ್ಯಾಲ ನೀನು ಕುಂದ್ರ ಮಮ್ಮಿ. ಹ್ಯಾಂಗ್ರಿ ಅಂದಳು ನಮ್ಮವ್ ಚಲೋ.
ಹಾ.
ನೀವು ಗಂಡ ಅಂದ್ರೆ ದೇವ್ರ ಇದ್ದಂಗ್ರಿ, ಹ್ಯಾಂಗ ಮಾಡ್ರಿ?
ಹೌದು.
ಹುಚ್ಚುಗೊಟ್ಟೆ ಎಲ್ಲಿ ಗಂಡ ಎಲ್ಲಿ ಮಾಸ್ತರ್, ನಾ ಕತ್ಯಾಗಿನ ಕುಂದ್ರ ಅಂದವ.
ಹೌದು.
ಮ್ಯಾಗ ಕೂತ.
ಹೌದು.
ಇದು ನಮ್ಮಪ್ಪ ಮೊದ್ಲೇ ಹಾಡಿ ಹಾಡಿ ಸಣ್ಣ ಆಗಿತ್ತು, ನಮ್ಮವ್ ದೊಡ್ಡ ಪೈಲ್ವಾನ್ ಇದ್ದಂಗಿತ್ತು.
ಹೌದು.
ಇದು ಹಚ್ಚಿ ತಿರುಗಿ ಆಡ್ಲಕತ್ರಪ್ಪ, ಮೊಳಕಾಲು ಯಪ್ಪೋ ಮೊಳಕಾಲು ಬ್ಯಾನೆ ಆಡ್ಲಕತ್ತಾವ. ಮತ್ತು ಹುಡುಗ ಅವಾಗಾರ ಗಪ್ಪ ಆಗ್ಬೇಕಿಲ್ರಿ.
ಹಾ.
ಮಮ್ಮಿ ಅಂದ.
ಹಾ.
ಯಾಕೋ ಇದು ಅದ್ರಂಗ ಓಡಲಾಗ್ಯದ ಮಮ್ಮಿ ಅಂದ.
ಅದ್ರಂಗ ಕತ್ತಿ ಹಂಗ ಓಡಲಾಗ್ಯದ ಇದು.
ಏನು ಮಾಡ್ಲಿ ಅನ್ನೋದು ಒಂದು ಚಬಕಿ ತಂದು ಕೊಡು ಮಮ್ಮಿ ಅಂದವ.
ಹಾ.
ಚಬಕಿ ತಂದು ಕೊಟ್ಟು ಹಚ್ಚಿ ನಮಗೆ ಚಮ್ಮನಂಗೆ ಬಿಟ್ಟಳ್ರಿ.
ಹೌದು.
ದನ ನನ್ನ ಓಡ್ಲಕತ್ತ.
ಹೌದು.
ಇಟ್ಟ ಕರಿ ಬಿಡ್ಬೇಕಿಲ್ಲ.
ಹಾ.
ಹುಡುಗ ಮಮ್ಮಿ ಅಂದ. ಯಾಕೋ ಇದು ಅದ್ರಂಗ ಒದರಲಾಗ್ಯದ ಮಮ್ಮಿ ಅಂದ.
ಕತ್ತಿ ಹಂಗ ಒದರಲಾಗ್ಯದ ಇದು.
ಹ್ಯಾಂಗ್ರಿ ನನ್ನ ಹಾಂಗೂ ಹಿಂಗೂ ಕತ್ತಿ ಆಯ್ತೀನಿ ಒದರೇ ಬಿಡ್ತೇನೆ ಅಂತೇಳಿ ಹಾಯ್ಕೆ ಹಾಯ್ಕೆ ಅಂತೇಳಿ ಒದರ್ಲಕತ್ತ.
ಹಾ.
ಮಗನ ನೀ ನನ್ನ ನಾದಿಗೆ ಬಿದ್ದೆ ಅಂದ್ರ, ನನ್ನ ಕೈಗೆ ಬಿದ್ದೆ ಅಂದ್ರ ಕತ್ತಿಯಾಗಿ ಒದರ್ತಿ.
ಹೌದು. ಹೌದು.
ಪ್ರಕಾಶ್ ಅಂತಾರ ನನಗ.
ಹಾ.
ಹಾ, ನಗನಗತ್ ಮಾತಾಡಿ ಸಿಟ್ಟಿಗೆ ಬರಬೇಡ.
ಹೌದು.
ನಾ ಸುಳಿ ಮಗನ ಸಿಟ್ಟಿಗೆ ಬಂದಾನ್ರಿ.
ಹೌದು.
ಹ್ಯಾಂಗಪ್ಪ ಹಿಂಗ ಸಿಟ್ಟಿಗೆ ಬಂದ್ರ ತಂದೆ ಏನ್ ಹೇಳ್ತಾರಿಲ್ಲಿ?
ಹಾ. ಏನ್ ಹೇಳಿದ್ರು?
ಜಗದ ಕರ್ತನ ಜಾಗ ಹುಡುಕಾಡ್ಬೇಕ, ಗುರುವಿನ ಮಾಡ್ಕೋಬೇಕಾಗ್ಯದ.
ಹಾ.
ಹ್ಯಾಂಗ ಮಾಡ್ಕೋಬೇಕು?
ಅಂತ.
ಏ ಜಗದ ಕರ್ತನ ಜಾಗ ಹುಡುಕಾಡ ಜಗದಾಗ ಜಾಣಾಗಿ, ವ್ಯರ್ಥ ತಿರುಗಬೇಡ
ಸ್ವಾನಾಗಿ.
ಏ ಗುರುವಿನ ಗುಳ್ಳ ಕಟ್ಗೋರ ಮಳ್ಳ ಕುಂಡ್ರ ಬ್ಯಾಡ ಮೌನಾಗಿ, ಶಿವ ಬಲಿತಾನ ತಾನಾಗಿ.
ಜಗದ ಕರ್ತನ ಜಾಗ ಹೊಡಕನ ಜಗದಾಗ ಜಾನಾಗಿ, ವ್ಯರ್ಥ ತಿರುಗಬೇಡ ಸ್ವಾನಾಗಿ. ಗುರುವಿನ ಗುಳ್ಳ ಕಟಗೋರ ಮಳ್ಳ ಕುಂದ್ರಬೇಡ ಮೌನಾಗಿ, ಸೇವಾ ಒಲಿತನ ತಾನಾಗಿ.
ಆ ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಳಪ್ಪ ದುಡದಾನ, ತಮ್ಮ ದುಡದಾನ ಶಿಸ್ತಾಗಿ, ಮಾಣಿಕ್ಯ ಮಾಳಣ್ಣ
ಮುಕ್ತಾಗಿ.
ಏ ಬೇಡ್ಯಾನ ಹೂವ ಮಾಡಂದ ಸೇವ ನಡೆದಾನ ಹರುಷಾಗಿ, ಕರುಣಾಳ ಗುರುವಿಗೆ ಶಿರಬಾಗಿ.
ಲಿಂಗ ಬೀರನ ಸಂಗ ಮಾಡಿ ಮಾಡಲ ದುರ್ದಾನ ಶ್ರೇಷ್ಠಾಗಿ, ಮಾಣಿಕ ಮಾಡೋಣ ಮುಕ್ತಾಗಿ. ಬೇಡನ ಹೂವ ಮಾಡಲ್ಲ ಸೇವಾ ನಡೆದಾನ ರುಚಾಗಿ, ಕರುಣಾಳ ಗುರುವಿನ ಪಾಸಾಗಿ.
ಆ ಮುಂದ ಪಾಂಡವರು ಭಂಡರಿದ್ದರು ಅಂಜಲಿಲ್ಲ ಅವರಿಗೆ, ಪುಷ್ಪ ಹರಿದನು ಒಳಗೋ. ಏ ಹಿಡದಾನ ಕರಡಿ ತುಂಬ್ಯಾನ ದುರುಡಿ ನಡೆದಾನ ಹರುಷಾಗಿ, ಗುರುವ ಕುಂತಾನ ಖುಷಿಯಾಗಿ.
ಮೌದ ಪಾಂಡವರ ಬಂಡರೆತ್ತರ ರಾಜಲೆಲ್ಲವರಿಗೆ ಪುಷ್ಪ ಹರದನ ಒಳಗೋಗಿ ಹಿಡದಾನ ಕರಡಿ ತುಂಬೇನ ಗೊರಡಿ ನಡೆದಾನ ರುಷಾಗಿ ಕರ್ನಾಳ ಗುರುವಿನ ಪಾಸಾಗಿ.
ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗಿ ಊರು ಜಗದಾಗ, ಸುತ್ತ ಜಗದಾಗ, ಸುತ್ತ ಜಗದಾಗ ಹೆಸರಾಗಿ ನಿಂಗರಾಯ ನೆನದಾನು ಎಂಬ. ಏ ಪ್ರಕಾಶನ್ ಕ್ಯಾಂಪ ಮಾಡಿಸುವಂತ ಜೀಪ ಹಾಡವರು ಚಂದಾಗಿ ಅರಟಾಳ ಕಲ್ಮೇಶ ಕವಿಯಾಗಿ.
ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗೆವರ ಜಗದಾಗ ಹೆಸರಾಗಿ ನಿಂಗರಾಯ ನಡೆದಾನ ಎಂಬಾಗಿ ಕಲ್ಮೇಶನ್ ಕ್ಯಾಂಪ ಮಾಡಿ ಸ್ವಂತ ಜೀಪ ಹಾಡೋರು ಚಂದಾಗಿ ಅಣ್ಣ ತಮ್ಮರಿಗೆ ಒಂದಾಗಿ.
ಆ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಶಬಳ ಊರು ಜಗದಾಗ, ಸುತ್ತ ಜಗದಾಗ, ಸುತ್ತ ಜಗದಾಗ ಹೆಸರಾಗಿ ಶಾವರ್ ಸಿದ್ಧ ನೆನದನು ಎಂಬ.
ಆಗಿ.